ಶ್ರೀಮತೆ ರಾಮಾನುಜಾಯ ನಮಃ. ನೀವು ನೋಡುತ್ತಿರುವುದು ಕೃಷ್ಣನ ದ್ವಾರಕಾಶಿಲೆ. ದ್ವಾರಕಾಶಿಲೆ ಎಂದರೆ ಗುಜರಾತಿನಲ್ಲಿರುವಂತಹ ದ್ವಾರಕಾ ಕ್ಷೇತ್ರದಲ್ಲಿ ಸಿಗುವಂತಹ ಶಿಲೆ, ಕಲ್ಲು. ಇದು ಎಲ್ಲಿ ಸಿಗುತ್ತದೆ ದ್ವಾರಕೆಯಲ್ಲಿ ಎಂದು ಕೇಳಿದರೆ, ಈಗ ಇರುವ ದ್ವಾರಕೆಯಲ್ಲಿ ಸಿಗುವುದಿಲ್ಲ. ಅಂದರೆ ಮಹಾಭಾರತ ಕಾಲದಲ್ಲಿ ಪರಮಾತ್ಮನಾದಂತಹ ಶ್ರೀಕೃಷ್ಣನು ವಾಸಿಸುತ್ತಿದ್ದ ಕಾಲದಲ್ಲಿ ಇದ್ದಂತಹ ದ್ವಾರಕೆ ಈಗ ಸಮುದ್ರದಲ್ಲಿ ಮುಳುಗಿದೆಯಲ್ಲ, ಅಲ್ಲಿ ಸಿಗುವಂತಹ ಶಿಲೆ, ಇದನ್ನು ದ್ವಾರಕಾಶಿಲೆ ಎಂದು ಕರೆಯುತ್ತಾರೆ. ಈ ದ್ವಾರಕಾಶಿಲೆಯನ್ನು ಅತ್ಯಂತ ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಸಾಲಗ್ರಾಮ ಶಿಲೆಗಳ ಜೊತೆಯಲ್ಲಿ, ಅಂದರೆ ಸಾಲಗ್ರಾಮ ಶಿಲೆಗಳು, ಈ ಸಾಲಗ್ರಾಮ ಶಿಲೆಗಳ ಜೊತೆ ಜೊತೆಯಲ್ಲಿಯೇ ವಿಜಯಲಕ್ಷ್ಮೀ ದೇವಿಯ ಜೊತೆ ಜೊತೆಯಲ್ಲಿಯೇ ಈ ದ್ವಾರಕಾಶಿಲೆಯನ್ನು ಸಹ ಆರಾಧಿಸಲಾಗುತ್ತದೆ. ಈ ದ್ವಾರಕಾಶಿಲೆ ಅಷ್ಟು ಪವಿತ್ರವಾದದ್ದು ಏಕೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಕಾಡಬಹುದು. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಪಾದಸ್ಪರ್ಶವನ್ನು ಹೊಂದಿರುವಂತಹ ಶಿಲೆ. ಶ್ರೀಕೃಷ್ಣ ಪರಮಾತ್ಮ ತನ್ನ ಲೀಲಾವತಾರವನ್ನು ತೆಗೆದು ಈ ಭೂಮಿಯಲ್ಲಿ ತನ್ನ ಲೀಲೆಗಳನ್ನು ಪ್ರದರ್ಶಿಸುತ್ತಿದ್ದಾಗ ಈ ದ್ವಾರಕಾಶಿಲೆಯ ಮೇಲೆ ಅವನು ತನ್ನ ಪಾದಗಳನ್ನು ಇಟ್ಟಿದ್ದ, ಅವನು ನಡೆದಾಡುತ್ತಿದ್ದ. ಅವನ ನೇರವಾದಂತಹ ಸ್ಪರ್ಶ ಈ ದ್ವಾರಕಾಶಿಲೆಗಳಿಗೆ ಇವೆ ಎಂದು ಭಾವಿಸುವುದರಿಂದಲೇ, ನಂಬಿರುವುದರಿಂದಲೇ ಇದನ್ನು ಪೂಜಿಸುತ್ತಾರೆ. ಈ ದ್ವಾರಕಾಶಿಲೆಯಲ್ಲಿ ನೀವು ಹಿಂಭಾಗದಲ್ಲಿಯೂ ಕೂಡ ಗಮನಿಸಬಹುದು. ದ್ವಾರಕಾಶಿಲೆಯ ಹಿಂಭಾಗ ಇದು. ಎಲ್ಲ ಚಕ್ರದ ಮುದ್ರೆಗಳನ್ನು ಗಮನಿಸಬಹುದು ನೀವು. ಅವನ ಪಾದಸ್ಪರ್ಶವಾದಂತಹ ಒಂದು ಪವಿತ್ರವಾದಂತಹ ದ್ವಾರಕಾಶಿಲೆ. ಆದ್ದರಿಂದಲೇ ಮನೆಯಲ್ಲಿ ಸಾಲಿಗ್ರಾಮಗಳಿಗೆ ಪೂಜೆಯನ್ನು ಮಾಡುವಾಗ ಈ ಒಂದು ದ್ವಾರಕಾಶಿಲೆಯನ್ನೂ ಸಹ ಪೂಜಿಸಿ, ಅಲ್ಲಿಯೇ ಆಚಾರ್ಯರನ್ನೂ ಸಹ ಪೂಜಿಸಿ, ಶ್ರೀರಾಮಾನುಜಾಚಾರ್ಯರನ್ನೂ ಪೂಜಿಸಿ, ಆಚಾರ್ಯರ ಜೊತೆ ಜೊತೆಯಲ್ಲಿಯೇ ಈ ಪಾದುಕ ಸ್ಪರ್ಶದ ಶಿಲೆಯನ್ನು ಕೂಡ ಪೂಜಿಸುತ್ತಾರೆ, ತೀರ್ಥವನ್ನು ಸ್ವೀಕರಿಸುತ್ತಾರೆ. ಸಾಲಗ್ರಾಮಕ್ಕೆ ಎಷ್ಟು ಮಹತ್ವವಿದೆಯೋ ಅಷ್ಟೇ ಮಹತ್ವವನ್ನು ದ್ವಾರಕಾ ಶಿಲೆಗೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ಈ ದ್ವಾರಕಾ ಶಿಲೆಯನ್ನು ನಿಮಗೆ ಪರಿಚಯ ಮಾಡಿಸಬೇಕು ಅನ್ನುವಂತಹದ್ದು ನಮ್ಮ ಮನಸ್ಸಿಗೆ ಬಂತು. ಹಾಗಾಗಿ ದ್ವಾರಕಾಶಿಲೆ ಮತ್ತು ಸಾಲಗ್ರಾಮದ ಜೊತೆ ಜೊತೆಯಲ್ಲಿ ಈ ಪೂಜಿಸುವಂತಹ ವಾಡಿಕೆ ನಮ್ಮಲ್ಲಿ ಬಂದಿದೆ. ಎಲ್ಲರಿಗೂ ಮಂಗಳವಾಗಲಿ. ನೀವು ಸಹ ದ್ವಾರಕಾಶಿಲೆಯನ್ನು ಪೂಜಿಸುವಂಥವರಾಗಿ. ಶ್ರೀಮತೇ ರಾಮಾನುಜಾಯ ನಮಃ.